ಅವರು ನನ್ನನ್ನ ಬಿಟ್ಟು ಹೋದ್ರು. ನಾನೇನ್ ಮಾಡ್ಲಿ? ಧೈರ್ಯವಿಡಿ, ನಾವಿದ್ದೇವೆ, ಎಲ್ಲವೂ ಸರಿಯಾಗೋದು.
ನಮಸ್ಕಾರ. ನಮ್ಮ ನಿಮ್ಮ ಹಾಗೆ ಇರೋ ಮಧ್ಯಮ ವರ್ಗದ ಜನರಿಗೆ ಅತಿ ದೊಡ್ಡ ಭಯ ಅಂದ್ರೆ ಏನ್ ಗೊತ್ತಾ? ಅದೇ ಹಗಲು ರಾತ್ರಿ ಅಂತ ನೋಡ್ದೆ ಕಷ್ಟಪಟ್ಟು ದುಡ್ದು ಕೂಡಿಟ್ಟಿರೋ ಹಣ ಒಂದೇ ಒಂದು ಹಾಸ್ಪಿಟಲ್ ಬಿಲ್ಲಿಂದಾಗಿ ಪೂರ್ತಿ ಕರ್ಗಿ ಹೋಗ್ಬೋದು ಅನ್ನೋ ಭಯ. ಸೊ ಇವತ್ತಿನ ಈ ಚರ್ಚೆಯಲ್ಲಿ ನಮ್ಮ 10 ವರ್ಷಗಳ ದುಡಿಮೆಯನ್ನ ಒಂದೇ ಒಂದು ಕಾಯಿಲೆಯಿಂದ ಹೇಗೆ ಕಾಪಾಡ್ಕೊಳ್ಬೋದು ಅನ್ನೋ ದಾರಿಯನ್ನ ನೋಡೋಣ. ನೋಡಿ, ಈ ಮಾತಿದೆಯಲ್ಲ, ಇದು ಬರೀ ಒಂದ್ ಲೈನ್ ಅಲ್ಲ, ಇದು ನಮ್ಮ ಸುತ್ತಮುತ್ತ ಪ್ರತಿದಿನ ನಡೀತಾ ಇರೋ ಕಹಿ ಸತ್ಯ. ಅದೆಷ್ಟೋ ಕುಟುಂಬಗಳ ಕನಸನ್ನ ನುಚ್ಚುನೂರು ಮಾಡಿರೋ ಒಂದು ವಾಸ್ತವ. ಈ ಸಮಸ್ಯೆಯ ಆಳ ಎಷ್ಟು ಅಂತ ಅರ್ಥ ಮಾಡ್ಕೊಳ್ಳೋಕೆ ಬನ್ನಿ ಒಂದು ಸಣ್ಣ ಕತೆ ನೋಡೋಣ. ಒಂದು ಫ್ಯಾಮಿಲಿ, ಅವರಿಗೆಲ್ಲ ಇದ್ದಿದ್ದು ಒಂದೇ ಒಂದು ದೊಡ್ಡ ಕನಸು, ಒಂದು ಚಂದದ ಸ್ವಂತ ಮನೆ ಕಟ್ಟಬೇಕು ಅಂತ. ಅದಕ್ಕೋಸ್ಕರ ಕಳೆದ 10 ವರ್ಷಗಳಿಂದ ಅಕ್ಷರಶಃ ಪ್ರತಿಯೊಂದು ರೂಪಾಯಿಯನ್ನು ಎಣಿಸಿ ಎಣಿಸಿ ಉಳಿಸಿ ಸುಮಾರು ಒಂದು ₹10 ಲಕ್ಷ ಕೂಡಿ ಇಟ್ಟಿರ್ತಾರೆ. ಆ ಕನಸು ಇನ್ನೇನು ನನ್ಸಾಗೋ ಸಮಯ ಹತ್ರ ಬಂತು ಅಂತ ಸಿಕ್ಕಾಪಟ್ಟೆ ಖುಷಿಯಲ್ಲಿರ್ತಾರೆ. ಆದರೆ ವಿಧಿಯಾಟನೇ ಬೇರೆ ಇತ್ತು. ಮನೆಯ ಯಜಮಾನನಿಗೆ ಸಡನ್ ಆಗಿ ಒಂದು ದೊಡ್ಡ ಆರೋಗ್ಯ ಸಮಸ್ಯೆ ಬಂದ್ಬಿಡುತ್ತೆ. ತಕ್ಷಣವೇ ಅವರನ್ನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಬೇಕಾದ ಪರಿಸ್ಥಿತಿ ಬರುತ್ತೆ. ಅವರಿದ್ದಿದ್ದು ಜಸ್ಟ್ ಒಂದು ವಾರ ಅಷ್ಟೇ ಹಾಸ್ಪಿಟಲ್ನಲ್ಲಿ. ಆ ಒಂದು ವಾರದ ಹಾಸ್ಪಿಟಲ್ ಬಿಲ್ ಎಷ್ಟು ಬಂತು ಅಂತ ಗೆಸ್ ಮಾಡ್ತೀರಾ? ಬರೋಬ್ಬರಿ ₹10 ಲಕ್ಷ. ಅಂದ್ರೆ 10 ವರ್ಷಗಳ ಕನಸು, 10 ವರ್ಷಗಳ ಉಳಿತಾಯ ಎಲ್ಲವೂ ಆ ಒಂದೇ ಬಿಲ್ ಕಟ್ಟೋಕೆ ಖಾಲಿಯಾಗಿ ಹೋಯಿತು. ಮನೆ ಕಟ್ಟೋ ಕನಸು ಮಣ್ಪಾಲಾಯ್ತು, ಅದರ ಮೇಲೆ ಸಾಲದ ಹೊರೆ ಬೇರೆ. ಇದು ಕೇವಲ ಒಂದು ಕಥೆ ಅಲ್ಲ, ನಾವು ಇವತ್ತೇ ಎಚ್ಚೆತ್ಕೊಳ್ಳದಿದ್ರೆ ನಮ್ಮ ಜೀವನದಲ್ಲೂ ನಡಿಬೋದಾದ ಒಂದು ದುರಂತ. ಇಲ್ಲೇ ನೋಡಿ, ನಮ್ಮಲ್ಲಿರೋ ಒಂದು ದೊಡ್ಡ ಕನ್ಫ್ಯೂಷನ್ ಶುರುವಾಗೋದು. ನನ್ನತ್ರ ಇನ್ಶೂರೆನ್ಸ್ ಇದೆ ಅಂದ ತಕ್ಷಣ ಎಲ್ಲರೂ ಮಾತಾಡೋದು LIC policy ಬಗ್ಗೆ. ಆದರೆ ಲೈಫ್ ಇನ್ಶೂರೆನ್ಸ್ ಬೇರೆ, ಹೆಲ್ತ್ ಇನ್ಶೂರೆನ್ಸ್ ಬೇರೆ. ತುಂಬಾ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಲೈಫ್ ಇನ್ಶೂರೆನ್ಸ್ ಅನ್ನೋದು ನಮ್ಮ ನಂತರ ನಮ್ಮ ಕುಟುಂಬಕ್ಕೆ ಸಿಗೋ ಹಣ. ಆದರೆ ಹೆಲ್ತ್ ಇನ್ಶೂರೆನ್ಸ್ ಅಂದ್ರೆ ಮೆಡಿಕ್ಲೇಮ್, ನಾವು ಬದುಕಿದ್ದಾಗ, ಹಾಸ್ಪಿಟಲ್ನಲ್ಲಿದ್ದಾಗ ನಮ್ಮ ಬಿಲ್ ಕಟ್ಟುತ್ತೆ. ಹಾಸ್ಪಿಟಲ್ ಬೆಡ್ ಮೇಲೆ ಮಲಗಿದ್ದಾಗ LIC ಬಂದು ನಮ್ಮ ಬಿಲ್ ಪೇ ಮಾಡಲ್ಲ. ಇದನ್ನ ಮೊದಲು ಅರ್ಥ ಮಾಡ್ಕೋಬೇಕು. ಸರಿ, ಈಗ ಇನ್ನೊಂದು ಕಾಮನ್ ಪ್ರಶ್ನೆ, ಅದರಲ್ಲೂ ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕೆಲಸ ಮಾಡೋ ನಮ್ಮ ಯುವಕರು ಕೇಳೋದು, ನನ್ನ ಕಂಪನಿ ನನಗೆ 5 ಲಕ್ಷದ ಇನ್ಶೂರೆನ್ಸ್ ಕೊಟ್ಟಿದೆ, ಮತ್ತೆ ನಾನೇಕೆ ಸುಮ್ಮನೆ ಇನ್ನೊಂದು ಪಾಲಿಸಿಗೆ ದುಡ್ಡು ವೇಸ್ಟ್ ಮಾಡಬೇಕು ಅಂತ. ಇದು ಕಾನ್ಫಿಡೆನ್ಸ್ ಅಲ್ಲ, ನಿಜ ಹೇಳ್ಬೇಕಂದ್ರೆ ಇದೊಂದು ದೊಡ್ಡ ತಪ್ಪು ತಿಳುವಳಿಕೆ. ಯಾಕೆ ಅಂತ ಹೇಳ್ತೀನಿ. ಈ ಕಾರ್ಪೊರೇಟ್ ಇನ್ಶೂರೆನ್ಸ್ ಅಂದ್ರೆ ಏನದು? ಅದನ್ನ ಒಂದು ಆಫೀಸ್ ಚೇರ್ಗೆ ಹೋಲಿಸ್ಬೋದು. ನೀವು ಆ ಚೇರ್ನಲ್ಲಿ ಕೂತಿರೋವರೆಗೂ ಮಾತ್ರ ಅದು ನಿಮ್ದು. ನಾಳೆ ನೀವು ಆ ಕೆಲಸ ಬಿಟ್ರೆ ಅಥವಾ ಕಂಪನಿಯೇ ನಿಮ್ಮನ್ನ ತೆರೆದಾಕಿದ್ರೆ ಆ ಕ್ಷಣದಿಂದ ನಿಮ್ಮ ಇನ್ಶೂರೆನ್ಸ್ ಕವರ್ ಕೂಡ ಇರಲ್ಲ, ಮಾಯ ಆಗ್ಬಿಡುತ್ತೆ. ಹಾಗಾಗಿ ಇಲ್ಲಿ ನಾವು ಕಲಿಬೇಕಾದ ಮೊದಲ ಪಾಠ ಏನು ಅಂದ್ರೆ, ಆಫೀಸ್ ಇನ್ಶೂರೆನ್ಸ್ ಎಷ್ಟೇ ಇರಲಿ, ನಮ್ಮ ಫ್ಯಾಮಿಲಿಗೋಸ್ಕರ ಅಂತ ಒಂದು ಸ್ವಂತ ಪರ್ಸನಲ್ ಹೆಲ್ತ್ ಇನ್ಶೂರೆನ್ಸ್ ಪಾಲಿಸಿ ಇರೋದು ತುಂಬಾನೇ ತುಂಬಾನೇ ಮುಖ್ಯ. ಇದನ್ನ ರೂಲ್ ನಂಬರ್ 1 ಅಂತಾನೆ ನೆನ್ಪಿಟ್ಕೊಳ್ಳಿ. ಇದರಲ್ಲಿ ನೋ ಕಾಂಪ್ರಮೈಸ್. ಈಗ ನಿಮಗೆ ಇನ್ನೊಂದು ಶಾಕಿಂಗ್ ಸತ್ಯ ಹೇಳ್ತೀನಿ. ನಮ್ಮ ದೇಶದಲ್ಲಿ ಮೆಡಿಕಲ್ ಇನ್ಫ್ಲೇಷನ್ ಅಂದ್ರೆ ಆಸ್ಪತ್ರೆ ಖರ್ಚುಗಳು ಪ್ರತಿ ವರ್ಷ ಎಷ್ಟು ಪರ್ಸೆಂಟ್ ಜಾಸ್ತಿ ಆಗ್ತಿದೆ ಗೊತ್ತಾ? ಬರೋಬ್ಬರಿ 14%. ಅಂದ್ರೆ ಪ್ರತಿ ವರ್ಷ 14%ರಷ್ಟು ನಮ್ಮ ಹಾಸ್ಪಿಟಲ್ ಬಿಲ್ಗಳು ದುಬಾರಿ ಆಗ್ತಾನೇ ಇವೆ.
ಇದನ್ನ ಹೀಗೆ ಯೋಚನೆ ಮಾಡಿ. ಹಾಸ್ಪಿಟಲ್ ಖರ್ಚುಗಳು ರಾಕೆಟ್ ವೇಗದಲ್ಲಿ, ಅಂದ್ರೆ 14% ಸ್ಪೀಡ್ನಲ್ಲಿ ಮೇಲೆ ಹೋಗ್ತಿದೆ. ಆದರೆ ನಮ್ಮ ಸೇವಿಂಗ್ಸ್ ಅಥವಾ FD returns ಆಮೆಗತಿಯಲ್ಲಿ ಕೇವಲ 6-7% ರಷ್ಟು ಮಾತ್ರ ಬೆಳೀತಿದೆ. ಅಂದ್ರೆ ಅರ್ಥ ಏನು? ನಮ್ಮ ದುಡಿಮೆ, ನಮ್ಮ ಉಳಿತಾಯ ಯಾವತ್ತೂ ಹಾಸ್ಪಿಟಲ್ ಖರ್ಚನ್ನ ಬೀಟ್ ಮಾಡೋಕ್ಕಾಗೋದೇ ಇಲ್ಲ. ಬರೀ ಸೇವಿಂಗ್ಸ್ ಇಟ್ಕೊಂಡು ಮೆಡಿಕಲ್ ಎಮರ್ಜೆನ್ಸಿನ ನಿಭಾಯಿಸೋದು ಇವತ್ತಿನ ಕಾಲದಲ್ಲಿ ಅಸಾಧ್ಯದ ಮಾತು. ಸರಿ, ಈಗ ನೀವು ಒಂದು ಪಾಲಿಸಿ ತಗೊಂಡಿದ್ದೀರಾ ಅಂತಾನೆ ಅಂದ್ಕೊಳ್ಳೋಣ. ಆದರೆ ಅದರಿರೋ ಸಣ್ಣ ಸಣ್ಣ ಕಂಡೀಷನ್ಸ್, ಹಿಡನ್ ಟ್ರ್ಯಾಪ್ಸ್ಗಳಿಂದ ನೀವು ನಿಜವಾಗ್ಲೂ ಸೇಫ್ ಆಗಿದ್ದೀರಾ? 90% ಜನರಿಗೆ ಗೊತ್ತೇ ಇರದ ಕೆಲವು ಬಲೆಗಳ ಬಗ್ಗೆ ಈಗ ತಿಳ್ಕೊಳ್ಳೋಣ ಬನ್ನಿ. ಈ ಮೊದಲನೇ ಬಲೆ, ಇದರ ಹೆಸರು Proportionate Deduction. ಇದು ನಿಮ್ಮ ಪಾಲಿಸಿಲಿರೋ ಒಂದು ಸೈಲೆಂಟ್ ಕಿಲ್ಲರ್ ಇದ್ದಾಗೆ. ಇದರ ಅರ್ಥ ಏನು ಅಂದ್ರೆ, ನಿಮ್ಮ ಪಾಲಿಸಿಲಿರೋ ಲಿಮಿಟ್ಗಿಂತ ಸ್ವಲ್ಪ ದುಬಾರಿ ರೂಮ್ ತಗೊಂಡ್ರೆ ಇನ್ಶೂರೆನ್ಸ್ ಕಂಪ್ನಿ ಬರೀ ಎಕ್ಸ್ಟ್ರಾ ರೂಮ್ ಬಾಡಿಗೆ ಮಾತ್ರ ಕಟ್ ಮಾಡಲ್ಲ, ಬದಲಿಗೆ ನಿಮ್ಮ ಇಡೀ ಬಿಲ್ನ ಪ್ರತಿಯೊಂದು ಖರ್ಚಲ್ಲೂ ದುಡ್ಡು ಕಟ್ ಮಾಡ್ತಾರೆ. ಈ ಟೇಬಲ್ ನೋಡಿ, ಕ್ಲಿಯರ್ ಆಗಿ ಅರ್ಥ ಆಗುತ್ತೆ. ನಿಮ್ಮ ಪಾಲಿಸಿ ಲಿಮಿಟ್ ₹5,000 ರೂಮ್ಗೆ ಇದೆ ಅಂದ್ಕೊಳ್ಳಿ. ಆದ್ರೆ ನೀವು ₹8,000ನ ರೂಮ್ ತಗೊಂಡಿದ್ದೀರಾ. ಈಗ ಇನ್ಶೂರೆನ್ಸ್ ಕಂಪ್ನಿ ಏನ್ ಮಾಡುತ್ತೆ ಅಂದ್ರೆ, ಓ, ನೀವು ದುಬಾರಿ ರೂಮ್ ತಗೊಂಡಿದ್ದೀರಾ, ಹಾಗಾಗಿ ನಾವು ಡಾಕ್ಟರ್ ಫೀಸ್ನಲ್ಲೂ ಪರ್ಸೆಂಟೇಜ್ ಕಟ್ ಮಾಡ್ತೀವಿ, ಸರ್ಜರಿ ಚಾರ್ಜ್ನಲ್ಲೂ ಕಟ್ ಮಾಡ್ತೀವಿ ಅಂತ ಹೇಳುತ್ತೆ. ಕೊನೆಗೇನಾಗುತ್ತೆ? 5 ಲಕ್ಷದ ಬಿಲ್ನಲ್ಲಿ ಅವರು ಕೊಡೋದು ಕೇವಲ 3.5 ಲಕ್ಷ. ಉಳಿದ ₹1.5 ಲಕ್ಷ ನಿಮ್ಮ ಜೇಬಿಂದ ಹೋಗುತ್ತೆ. ಇದರಿಂದ ನಮಗೆ ಸ್ಪಷ್ಟವಾಗಿ ಗೊತ್ತಾಗೋದು ಏನು ಅಂದ್ರೆ, ಇವತ್ತಿನ ಕಾಲದಲ್ಲಿ 5 ಲಕ್ಷದ ಕವರ್ ಅನ್ನೋದು ಯಾವುದಕ್ಕೂ ಸಾಲೋದಿಲ್ಲ. ಬೆಂಗಳೂರಿನಂತಹ ಸಿಟಿಯಲ್ಲಿ ಒಂದು ಸಾಧಾರಣ ಹಾರ್ಟ್ ಸರ್ಜರಿಗೆ ಕನಿಷ್ಠ 4ರಿಂದ 5 ಲಕ್ಷ ರೂಪಾಯಿ ಖರ್ಚಾಗುತ್ತೆ. ಈಗ ನಿಮ್ಮ ಮನಸ್ಸಲ್ಲಿ ಒಂದು ಪ್ರಶ್ನೆ ಬಂದೇ ಬರುತ್ತೆ. ಹಾಗಿದ್ರೆ 20 ಲಕ್ಷದ ಪಾಲಿಸಿ ತಗೊಳಕ್ಕೆ ಒಬ್ಬ ಮಿಡಲ್ ಕ್ಲಾಸ್ ವ್ಯಕ್ತಿಗೆ ಹೇಗ್ ಸಾಧ್ಯ? ಅದರ ಪ್ರೀಮಿಯಂ ಸಿಕ್ಕಾಪಟ್ಟೆ ದುಬಾರಿ ಇರುತ್ತಲ್ವಾ? ಖಂಡಿತ, ಅದಕ್ಕೂ ಒಂದು ಸ್ಮಾರ್ಟ್ ದಾರಿ ಇದೆ. ಇದೊಂದು ಸ್ಮಾರ್ಟ್ ಹ್ಯಾಕ್ ಅಂತಾನೆ ಹೇಳ್ಬೋದು. ಬುದ್ಧಿವಂತರು ಬಳಸೋ ಟೆಕ್ನಿಕ್ ಇದು. ಅದರ ಹೆಸರು ಸೂಪರ್ ಟಾಪ್ ಅಪ್ ಪ್ಲಾನ್. ಈ ಚಾರ್ಟ್ ನೋಡಿ. ನೀವು ಡೈರೆಕ್ಟಾಗಿ 20 ಲಕ್ಷದ ಪಾಲಿಸಿ ತಗೊಂಡ್ರೆ ವರ್ಷಕ್ಕೆ ಸುಮಾರು ₹25,000 ಪ್ರೀಮಿಯಂ ಕಟ್ಬೇಕಾಗಬಹುದು. ಆದರೆ ಅದರ ಬದಲು ಒಂದು 5 ಲಕ್ಷದ ಬೇಸಿಕ್ ಪಾಲಿಸಿ ಮತ್ತೆ ಅದರ ಮೇಲೆ ಒಂದು 15 ಲಕ್ಷದ ಸೂಪರ್ ಟಾಪ್ ಅಪ್ ಪ್ಲಾನ್ ತಗೊಂಡ್ರೆ ನಿಮ್ಮ ಒಟ್ಟು ಪ್ರೀಮಿಯಂ ವರ್ಷಕ್ಕೆ ಸುಮಾರು ₹12,000 ಆಗುತ್ತೆ. ಅಂದ್ರೆ ಆಲ್ಮೋಸ್ಟ್ ಅರ್ಧ ಬೆಲೆಯಲ್ಲಿ ನಿಮ್ಗೆ 20 ಲಕ್ಷದ ಕವರೇಜ್ ಸಿಕ್ಕಾಗಾಯ್ತು. ಸ್ನೇಹಿತರೆ, ಒಂದಂತೂ ಸತ್ಯ, ಇನ್ಶೂರೆನ್ಸ್ ಪ್ರೀಮಿಯಂಗೆ ಕಟ್ಟೋ ಹಣವನ್ನ ಖರ್ಚು ಅಂತ ದಯವಿಟ್ಟು ಅಂದ್ಕೊಳ್ಬೇಡಿ. ಅದು ನಿಮ್ಮ ಕುಟುಂಬದ ಆಸ್ತಿಯನ್ನ, ನಿಮ್ಮ ಮಕ್ಕಳ ಭವಿಷ್ಯವನ್ನ, ನಿಮ್ಮ ಕನಸುಗಳನ್ನ ಕಾಪಾಡುವ ಒಂದು ರಕ್ಷಾ ಕವಚ. ಹಾಗಾದ್ರೆ ಒಂದು ಪರ್ಫೆಕ್ಟ್ ಪಾಲಿಸಿ ತಗೋಬೇಕಾದ್ರೆ ಈ 4 ಪಾಯಿಂಟ್ಸ್ ಚೆಕ್ ಮಾಡೋದನ್ನ ಮಾತ್ರ ಮರಿಬೇಡಿ. ಒಂದು, ರೂಮ್ ಬಾಡಿಗೆ ಮೇಲೆ ಯಾವುದೇ ಲಿಮಿಟ್ ಅಂದ್ರೆ ಕ್ಯಾಪಿಂಗ್ ಇರಬಾರ್ದು. ಎರಡು, ಕೋ ಪೇಮೆಂಟ್ ಅನ್ನೋ ಆಪ್ಷನ್ ಇರಲೇಬಾರ್ದು, ಅಂದ್ರೆ ಬಿಲ್ಲಿನ ಯಾವುದೇ ಭಾಗವನ್ನ ನೀವು ಕಟ್ಟುವ ಹಾಗೆ ಇರಬಾರ್ದು. ಮೂರು, ರಿಸ್ಟೋರೇಷನ್ ಬೆನಿಫಿಟ್ ಇರಬೇಕು, ಅಂದ್ರೆ ನಿಮ್ಮ ಕವರ್ ಖಾಲಿ ಆದ್ರೆ ಅದೇ ವರ್ಷ ಆಟೋಮ್ಯಾಟಿಕ್ ಆಗಿ ರೀಫಿಲ್ ಆಗಬೇಕು. ಮತ್ತು ಕೊನೆಯದಾಗಿ ನಾಲ್ಕನೇದು, ಮೊದಲೇ ಇರೋ ಕಾಯಿಲೆಗಳಿಗೆ ವೇಟಿಂಗ್ ಪೀರಿಯಡ್ ಆದಷ್ಟು ಕಡಿಮೆ, ಅಂದ್ರೆ 2-3 ವರ್ಷ ಇದ್ರೆ ಸಾಕು.
ಕೊನೆಯದಾಗಿ ಒಂದೇ ಒಂದು ಪ್ರಶ್ನೆ. ನೀವು ಇಷ್ಟು ಕಷ್ಟಪಟ್ಟು ಸಂಪಾದಿಸಿದ ಆಸ್ತಿ, ನಿಮ್ಮ ಸಂಪತ್ತು ನಿಜವಾಗ್ಲೂ ಸೇಫ್ ಆಗಿದೆಯಾ ಅಥವಾ ಒಂದೇ ಒಂದು ಹಾಸ್ಪಿಟಲ್ ಬಿಲ್ನಿಂದಾಗಿ ಕರಗಿ ಹೋಗೋ ಅಪಾಯದಲ್ಲಿದೆಯಾ? ಸ್ವಲ್ಪ ಯೋಚನೆ ಮಾಡಿ ಮತ್ತು ಇವತ್ತೇ, ಈ ಕ್ಷಣವೇ ಸರಿಯಾದ ದಾರಿಯಲ್ಲಿ ಮೊದಲ ಹೆಜ್ಜೆ ಇಡಿ.